ದಕ್ಷಿಣ ಕನ್ನಡ ಜಿಲ್ಲೆಯ ಪುಟಾಣಿಗಳ ಅತ್ಯಂತ ಫೇವರೇಟ್ ಸ್ಪಾಟ್ ಆದ ಪುತ್ತೂರಿನ ಶಿವರಾಮ ಬಾಲವನ ಇದೀಗ ಪುಟಾಣಿಗಳಿಗೆ ಮಾರಕವಾಗುವ ಸ್ಥಿತಿಯಲ್ಲಿದೆ. ಪುಟಾಣಿಗಳು ಆಟವಾಡಲೆಂದು ಇಲ್ಲಿ ವಿವಿಧ ರೀತಿಯ ಆಟದ ಸಾಮಗ್ರಿಗಳನ್ನು ಜೋಡಿಸಲಾಗಿದೆ. ಆದರೆ ಈ ಸಾಮಗ್ರಿಗಳೆಲ್ಲ ತುಕ್ಕು ಹಿಡಿದು ಬೀಳುವ ಹಂತದಲ್ಲಿದ್ದು, ತುಕ್ಕು ಹಿಡಿದ ಆಟದ ಸಾಮಗ್ರಿಗಳಲ್ಲಿ ಆಟವಾಡಿ ಹಲವು ಮಕ್ಕಳಿಗೆ ಗಾಯವಾಗಿದ್ರೂ ಯಾರೂ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕಡಲತಡಿ ಭಾರ್ಗವ ಡಾಕ್ಟರ್ ಶಿವರಾಮ ಕಾರಂತರ ಕರ್ಮಭೂಮಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಶಿವರಾಮ ಕಾರಂತ ಬಾಲವನ ಪುಟಾಣಿಗಳ ಫೇವರೇಟ್ ಸ್ಥಳ. ಶಿವರಾಮ ಕಾರಂತರು ಪುತ್ತೂರಿನಿಂದ ತಮ್ಮ ಹುಟ್ಟೂರಾದ ಕೋಟಕ್ಕೆ ತೆರಳಿದ ಬಳಿಕ ಬಾಲವನದಲ್ಲಿ ಪುಟಾಣಿಗಳಿಗಾಗಿ ಹಲವು ಚಟುವಟಿಕೆಗಳು ನಡೆಯಬೇಕೆಂದು ಆಶಿಸಿದ್ರು. ಅವರ ಆಶಯದಂತೆ ಬಾಲವನದಲ್ಲಿ ಪುಟಾಣಿಗಳಿಗಾಗಿ ಬಾಲವನದಲ್ಲಿ ಶಿವರಾಮ ಕಾರಂತ ಬಾಲವನ ಸಮಿತಿ ನೇತೃತ್ವದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಂಡು ಬರಲಾಗ್ತಿದೆ. ಮಕ್ಕಳಿಗೆ ಬೇಕಾದ ಎಲ್ಲಾ ತರಹದ ಆಟದ ಸಾಮಗ್ರಿಗಳನ್ನ ಇಲ್ಲಿ ಜೋಡಿಸಲಾಗಿದೆ. ಈ ಸಾಮಗ್ರಿಗಳನ್ನ ಜೋಡಿಸಿ ದಶಕಗಳೇ ಕಳೆದಿದ್ದು, ಎಲ್ಲ ಆಟದ ಸಾಮಗ್ರಿಗಳು ತುಕ್ಕು ಹಿಡಿದು ಬೀಳುವ ಸ್ಥಿತಿಗೆ ತಲುಪಿದೆ. ರೋಲಿಂಗ್ ಚೇರ್, ಜೋಕಾಲಿ, ಜಾರುಬಂಡಿ ಹೀಗೆ ಎಲ್ಲವೂ ತುಕ್ಕು ಹಿಡಿದು ಪುಟಾಣಿಗಳಿಗೆ ಅಪಾಯಕಾರಿಯಾಗಿ ಬದಲಾಗಿದೆ. ತುಕ್ಕು ಹಿಡಿದ ವಿಚಾರ ತಿಳಿಯದ ಹಲವು ಮಕ್ಕಳ ಕೈಕಾಲುಗಳಿಗೆ ಗಾಯವಾಗಿ ರಕ್ತ ಸುರಿದು ಸಾಕಷ್ಟು ಉದಾಹರಣೆಗಳು ಕೂಡ ಸಿಕ್ಕಿವೆ. ಕೈ ಕಾಲುಗಳಿಗೆ ಗಾಯ ಮಾಡಿಕೊಂಡು ಹಲವು ಪೋಷಕರು ಈ ವಿಚಾರವನ್ನ ಬಾಲವನ ಸಮಿತಿಯ ಗಮನಕ್ಕೂ ತಂದಿದ್ದಾರೆ. ಅಲ್ಲದೆ ಪುಟಾಣಿಗಳು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರನ್ನ ಸಂಪರ್ಕಿಸಿ ಅಪಾಯಕಾರಿ ಆಟದ ಸಾಮಗ್ರಿಗಳನ್ನ ತೆರವುಗೊಳಿಸಿ ಹೊಸ ಸಾಮಗ್ರಿಗಳನ್ನ ಹಾಕಬೇಕೆಂದು ಮನವಿಯನ್ನ ಮಾಡಿದ್ದಾರೆ. ಆದರೆ ಈವರೆಗೂ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಪುಟಾಣಿಗಳ ತುಕ್ಕು ಹಿಡಿದ ಕಬ್ಬಿಣದ ಗಾಯದಿಂದ ಬಳಲಬೇಕಾದ ಸ್ಥಿತಿ ಇದೆ. ಕೂಡಲೇ ಈ ಆಟದ ಸಾಮಗ್ರಿಗಳನ್ನು ತೆರವುಗೊಳಿಸಿ ಹೊಸ ಸಾಮಗ್ರಿಗಳನ್ನ ಅಳವಡಿಸುವ ಅಗತ್ಯವಿದೆ.
ನಿಂಗೆ ಬರನಿತ್ತ.
ಯೂಸ್ ಇಲ್ವಾ?
ಕೆಸರು ಅವು
ಕೆಸರು ನೀರು.
ಅವನು.
ಪುತ್ತೂರಿನ ಪರ್ಲಡ್ಕದಲ್ಲಿರುವ ಶಿವರಾಮ ಕಾರಂತ ಬಾಲವನದಲ್ಲಿ ಮಕ್ಕಳ ಪಾರ್ಕ್ ಅವ್ಯವಸ್ಥೆಯ ಆಗರವಾಗಿ ನಿರ್ಮಾಣವಾಗಿದೆ. ಅಲ್ಲಿ ಇರುವಂಥ ಮಕ್ಕಳು ಆಟ ಆಡುವಂಥ ಸಾಮಗ್ರಿಗಳು ತುಕ್ಕು ಹಿಡಿದು ಅಪಾಯಕಾರಿ ಸ್ಥಿತಿಯಲ್ಲಿ ನೇತಾಡ್ತಾ ಇದೆ. ಈ ಬಗ್ಗೆ ಮಕ್ಕಳು ಕೂಡ ಶಾಸಕರಿಗೆ ಮತ್ತು ಸಂಬಂಧಪಟ್ಟವರಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಇಷ್ಟರವರೆಗೆ ಯಾವುದೇ ಕ್ರಮ ಆಗಲಿಲ್ಲ. ಆದ್ದರಿಂದ ಸಂಬಂಧಪಟ್ಟವರು ತಕ್ಷಣ ಈ ಬಗ್ಗೆ ಗಮನಹರಿಸಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಆ ಅಪಾಯದಿಂದ ಅವರನ್ನು ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.